ಈಗ ನೋಡಿ, ಜಾಬ್ ಗ್ಯಾರಂಟಿ ಅಂತಕ್ಕಂಥದ್ದಕ್ಕೆ ಅದಕ್ಕೆ ನಾವು ಇವತ್ತು ಕಾನೂನಿನ ಚೌಕಟ್ಟಿನಲ್ಲಿ ಈಗ ಅವರಿಗೆ ನೋಡಿ, ಈಗ ಮಾರ್ಕ್ಸ್ ಕೊಟ್ಟಿದ್ದೀವಿ.
ನಾನು ಮಾಡ್ದಂಗೆ ಮಾಡಲ್ಲ ಯಾರೂ. ಸಬ್ಸ್ಕ್ರೈಬ್ ಇದು ಮುಟ್ಟು ಯಾರೂ ಮಾಡಲ್ಲ, ನನಗೆ ಮಾಡ್ತಾರೆ ಮುಟ್ಟು ಟ್ರೈ ಮಾಡಿ.
ಏನು ಸೆಲೆಕ್ಷನ್ ಪ್ರೊಸೆಸ್ಸಲ್ಲಿ 16 ಇಯರ್ಸ್ ಏನೋ ಮ್ಯಾಕ್ಸಿಮಮ್ಮು, ವರ್ಷಕ್ಕೆ 3 ವರ್ಷ, 48 ಮಾರ್ಕ್ ಅಲ್ಲೇ ಬಂತು 100ಗೆ.
ಶ್ರೀನಿವಾಸ್, ಶ್ರೀನಿವಾಸ್, ಶ್ರೀನಿವಾಸ್.
So automatically they will be selected. So ಈ ಥರ ಎಲ್ಲ ಭಾಳಷ್ಟು ಇವತ್ತು ಅವರಿಗೆ ಸೆಕ್ಯೂರಿಟಿ ಸಿಕ್ಕಿದೆ.
ನೋಡಿ, ಈಗ ಫ್ರಂಟಲ್ಲಿ ಸ್ವಿಚ್ ಆನ್ ಆಗುತ್ತೆ ನೋಡಿ.
ಏನೋ ಯಾರು ಇವತ್ತು 8 ವರ್ಷ, 10 ವರ್ಷ, 12 ವರ್ಷ ಸರ್ವಿಸ್ ಮಾಡಿದ್ದಾರೆ, ಅವ್ರಿಗೆ ಆಲ್ರೆಡಿ they are secured.
1 ಗಂಟೆಗೆ ಲೈವ್.
ಇವಾಗ ಇನ್ನೂ ಒಂದು ವಿಚಾರ ಏನಂದರೆ, ಹಿಂದೆ ಏನು ಕಮಿಟಿ ಅವರು ಶಿಫಾರಸ್ ಮಾಡಿದ್ರು 3 ವರ್ಷದಲ್ಲಿ ಕೆಸೆಟ್ ಎಕ್ಸಾಮ್ ಬರೀಬೇಕು ಅಂತ. ನಿಮಗೆ ಗೊತ್ತಿದೆ, ಕೆಸೆಟ್ ಎಕ್ಸಾಮ್ ಆಗಿರಲಿಲ್ಲ. ಈಗ ಜನವರಿ 13 ಎಕ್ಸಾಮ್ ಆಗ್ತಾ ಇದೆ, ನಮ್ಮ KEA ಮುಖಾಂತರ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ನಾನು ಕೌನ್ಸಿಲಲ್ಲಿ ಅಶೂರೆನ್ಸ್ ಕೊಟ್ಟಿದ್ವಿ, UGC permission ತಗೊಂಡು ಅದನ್ನು ಮಾಡ್ತಾ ಇದ್ದೀವಿ. ಈಗ ನಾವು ಮತ್ತೆ ಅವಕಾಶ ಕೊಡ್ತೀವಿ. ನಾವು ಏನು ಅದೇನಿತ್ತು 3 ವರ್ಷ ಒಳಗೆ ಮುಗಿಸ್ಬೇಕು ಅಂತೇಳಿ ಮತ್ತೆ ಅವ್ರಿಗೆ ಚಾನ್ಸ್ ಕೊಡ್ತೀವಿ, ಯಾರ್ಯಾರಿಗೆ ಏಜ್ ಇದೆ ಅಂತ. ಕೆಲವರು ನಮಗೆ ವಯಸ್ಸಾಯಿತು, ನಮಗೇನು ಮಾಡ್ತೀರಾ ಅಂತಕ್ಕಂಥದ್ದು. ಅದಕ್ಕೆ ನಾವು ಇವತ್ತು IT ಗಂಟು ಈ ರೀತಿ ನಾವು ಸ್ಯಾಲ್ರಿ ಇನ್ಕ್ರೀಸ್ ಮಾಡಿರ್ತಕ್ಕಂಥದ್ದು, ಈ ರೀತಿ ಅವರಿಗೆ ಯಾವ ರೀತಿ ನಾವು ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ನೀವು ಮತ್ತೆ ಸ್ಯಾಲ್ರಿ ಇದು ಏಜ್ ರಿಲ್ಯಾಕ್ಸೇಷನ್ನು ಮತ್ತೊಂದು ಮತ್ತೆ again it becomes a legal issue, legal complications ಇವೆಲ್ಲ. Then again it will get stuck in the court. ನಾವು ಮತ್ತೆ we cannot, ನಾವು ಡಿಪ್ರೈವ್ ಮಾಡೋಕ್ಕಾಗಲ್ಲ ಅವ್ರಿಗೆ. ಏನಂದರೆ ಅದು ಭರವಸೆ ಕೊಟ್ಟು ನಾಳೆ ತೊಂದರೆಗೆ ಸಿಕ್ಕಾಕ್ಸ್ಬಾರ್ದು ಅನ್ನೋ ಒಂದು ಪ್ರಾಮಾಣಿಕ ಉದ್ದೇಶದಿಂದ whatever is legally possible and ಅವ್ರಿಗೆ ಯಾವ ರೀತಿ ಅವರ ಇಂಟ್ರೆಸ್ಟ್ ಪ್ರೊಟೆಕ್ಟ್ ಮಾಡಬೇಕು, ಇದಕ್ಕೆ ನಾವು very sincerely all of us have put in our mind. ನಾವು ಭಾಳ ಯೋಚನೆ ಮಾಡಿ ಅಳೆದು ತೂಗಿ ಇದನ್ನು ನಿರ್ಣಯ ಮಾಡಿದ್ದೀವಿ.